Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದರೆ ಕನಸಲ್ಲಿ ಪೆನ್ನುಗಳನ್ನು ಖರೀದಿಸುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಪೆನ್ನುಗಳನ್ನು ಖರೀದಿಸುವ ಕನಸು ಅಂದರೆ ಅದು ಉತ್ತಮ ಶಕುನ. ಕನಸು ಅಂದರೆ ಶೀಘ್ರದಲ್ಲೇ ನೀವು ಪ್ರಮುಖ ಪರೀಕ್ಷೆಗಳಿಗೆ ಹಾಜರಾಗುತ್ತೀರಿ ಅಥವಾ ಮುಂದಿನ ದಿನಗಳಲ್ಲಿ ಪ್ರಮುಖ ದಾಖಲೆಗೆ ಸಹಿಯನ್ನ ಹಾಕುತ್ತೀರಾ. ಇನ್ನು ಪೆನ್ನುಗಳನ್ನು ಖರೀದಿಸುವ ಕನಸು ಅಂದರೆ ತಪ್ಪನ್ನು ಸರಿಪಡಿಸಲು ನಿಮಗೆ ಅವಕಾಶ ಸಿಗುತ್ತೆ ಮತ್ತು ನೀವು ಅವಕಾಶವನ್ನ ಸರಿಯಾಗಿ ಬಳಸಿಕೊಳ್ಬೇಕು. ಇನ್ನು ಪಾಪ ವಿಮೋಚನೆಗೆ ಅಥವಾ ನೀವು ಮಾಡಿದ ತಪ್ಪನ್ನು ಸರಿಪಡಿಸಿಕೊಳ್ಳಲು ಅವಕಾಶವಿರುತ್ತೆ ಅಂತ ಅರ್ಥ. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಪೆನ್ನುಗಳನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ವರ್ಣರಂಜಿತ ಪೆನ್ನುಗಳನ್ನು ಖರೀದಿಸುವ ಕನಸು ಅಂದರೆ ಇದು ಧನಾತ್ಮಕ ಚಿಹ್ನೆ ಮತ್ತು ಪ್ರಗತಿಗೆ ಅವಕಾಶವಿರುತ್ತೆ ಅಂತ ಅರ್ಥ. ನಿಮ್ಮನ್ನ ಕಾಡುವ ಘಟನೆಯು ಇನ್ನು ಮುಂದೆ ನಿಮಗೆ ತೊಂದರೆಯನ್ನ ನೀಡುವುದಿಲ್ಲ ಎಂಬ ಅರ್ಥವನ್ನ ಕೂಡ ಇದು ನೀಡುತ್ತೆ. ಮೂರನೇದಾಗಿ, ಪೆನ್ನುಗಳನ್ನು ಖರೀದಿಸುವ ಕನಸು ಮತ್ತು ನೀವು ಕನಸಲ್ಲಿ ಇತರ ಜನರನ್ನು ನೋಡುತ್ತೀರಾ ಅಂದರೆ ನಿಮ್ಮ ಒಂದು ನಿರ್ದಿಷ್ಟ ಕ್ರಿಯೆಯು ಇತರ ಜನರ ಅನಗತ್ಯ ಪ್ರಚಾರ ಮತ್ತು ಹಸ್ತಕ್ಷೇಪವನ್ನು ಆಹ್ವಾನಿಸಿದಂತೆ. ನಾಲ್ಕನೇದಾಗಿ, ಪೆನ್ನುಗಳನ್ನು ಖರೀದಿಸುವ ಕನಸು ಮತ್ತು ನೀವು ಅದರೊಂದಿಗೆ ಇತರ ವಸ್ತುಗಳನ್ನು ಕೂಡ ಖರೀದಿಸುವುದನ್ನು ನೋಡುವುದು ಅಂದರೆ ಮುಂದಿನ ದಿನಗಳಲ್ಲಿ ಪ್ರಮುಖ ಪರೀಕ್ಷೆ ಅಥವಾ ಸಂದರ್ಶನ. ಇನ್ನು ಇದು ಶೀಘ್ರದಲ್ಲೇ ಜೀವನದಲ್ಲಿ ಮುಖ್ಯವಾದುದಕ್ಕೆ ತಯಾರಿಯನ್ನು ಮಾಡುವುದು ಅಂತ ಅರ್ಥ.
Audio Jungle. Audio Jungle.